ಮೀಶೋದಲ್ಲಿ 360 ರೂಪಾಯಿಗೆ 2 ಟಾಪು, ಕರೆಕ್ಟ್ ಫಿಟ್ಟಿಂಗ್ ಇದೆ. ಇದು ಲೈನಿಂಗ್ ಬಟ್ಟೆ. 50K subscriber ಆಗಿರೋದಕ್ಕೆ ಪಾರ್ಟಿ. ಊಟ ಆದಮೇಲೆ ವಾಕ್ ಮಾಡ್ಕೊಂಡು ಬೆಕ್ಕುಗೆ ಫುಡ್ ತಗೊಬರೋಣ ಅಂತ ಬಂದ್ವಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆ ಆಗಿರೋದ್ರಿಂದ ಎಲ್ಲರಿಗೂ ಶುಭೋದಯ. ಇಲ್ಲಿ ಬಾಗ್ಲಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ, ಗೇಟ್ ಹತ್ರ ಹಾಕ್ತಾಯಿಲ್ಲ. ಗೇಟ್ ಹತ್ರ ಎಲ್ಲ ಮೋರಿ ಕ್ಲೀನ್ ಮಾಡಿದ್ರೆ ಅಂದ್ಬಿಟ್ಟು ಎಲ್ಲ ಬಾಗ್ಲೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಇನ್ನೂ ಸರಿಗೆ ಮಾಡಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಪೂಜೆ ಮಾಡ್ತಾಯಿದ್ನಲ್ಲ, ಪೂಜೆ ಮಾಡೋ ತನಕನಾದರೂ ಇರಲಿ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಅಲ್ಲಿ ಇರಲ್ಲ, ನಾವು ಓಡಾಡ್ತಿರ್ತೀವಲ್ಲ, ಹೋಗ್ಬಿಡುತ್ತೆ. ಪೂಜೆ ಮಾಡೋ ತನಕನಾದರೂ ಇರಲಿ ಅಂತೇಳಿ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ದಿನಚರಿ ಸ್ಟಾರ್ಟ್ ಆಗಿದೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ ಪೂಜೆ ಆದಮೇಲೆ ನೆಕ್ಸ್ಟ್ ಏನಿದು ತಿಂಡಿ ಗಿಂಡಿ ಎಲ್ಲ ಮಾಡೋದು. ಯಾಕಂದರೆ ಬೆಳಿಗ್ಗೆ ನಾನು ಪೂಜೆ ಮಾಡಿ ಅಂಗಡಿಗೆ ಹೋಗೋದು, ಆಮೇಲೆ ತಿಂಡಿ ಅಲ್ಲಾದರೂ ಮಾಡ್ತೀನಿ, ಇಲ್ಲ ಮನೇನಾದರೂ ಮಾಡ್ತೀನಿ. ಅದಕ್ಕೋಸ್ಕರ ಫಸ್ಟು ಹೊರಗಡೆ ಹೋಗಬೇಕಾದ್ರೆ ಭಗವಂತನಿಗೆ ಒಂದು ಕೈ ಮುಗ್ದು ಇವತ್ತಿನ ದಿನ ಎಲ್ಲ ಚೆನ್ನಾಗಿರ್ಲಪ್ಪ ಅಂತ ಅಷ್ಟು ಮಾತ್ರ ಕೇಳ್ಕೊಂಡು ಹೋಗ್ಬೇಕು. ಯಾವತ್ತು ನಾವು ಅದು ಬೇಕು ಇದು ಬೇಕು ಅಂತ ಕೇಳೋಕ್ಕಾಗಲ್ಲ. ಯಾಕಂದರೆ ಭಗವಂತನಿಗೆ ಗೊತ್ತಿರುತ್ತೆ ನಮ್ಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ. ಮೊದಲೇ ಗಾದೆ ಇದೆಯಲ್ಲ, ಹುಟ್ಟಿಸಿದ ದೇವರು ಹುಲ್ ಮೇಯ್ಸಲ್ವಾ ಅಂತ. ಅದಕ್ಕೆ ಭಗವಂತ ನೀವು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತಲೇ ಫಸ್ಟೇ ಬರೆದಿರ್ತಾನೆ, ಯಾವಾಗ ಎಷ್ಟು ಕೊಡಬೇಕು ಅಂತಲೂ ಬರ್ದಿರ್ತಾನೆ. ಅದಕ್ಕೋಸ್ಕರ ನಾವು ಯಾಕೆ ಬೇಡಬೇಕು ಅಲ್ವಾ, ಭಗವಂತ ಕೊಡ್ತಾನೆ, ಕಾಯಬೇಕು. ಮೀಶೋದಲ್ಲಿ 360 ರೂಪಾಯಿಗೆ 2 ಟಾಪು. ಫೋಟೋದಲ್ಲಿ ನೋಡಿದೆ, ಚೆನ್ನಾಗಿತ್ತು, ತರಿಸಿದ್ದೀನಿ. ಹೆಂಗಿದೆ ನೋಡೋಣ. ಇವತ್ತು ಬಂದಿದೆ. ಇದೊಂದು ಟಾಪು, ಬಟ್ಟೆ ಅಷ್ಟರಲ್ಲೇ ಚೆನ್ನಾಗಿಲ್ಲ. ಇದೊಂದು ಟಾಪು. ಈ ಬಟ್ಟೆ ಯಾವುದು ಗೊತ್ತಾ? ಒಳಗಡೆಗೆ ಲೈನಿಂಗ್ ಕೊಡ್ತೀವಲ್ಲ ನಾವು, ಯಾವುದು ಕ್ರೇಪ್ಸ್ ಅಂತ ಬರುತ್ತೆ ಲೈನಿಂಗು, ಲೈನಿಂಗ್ ಹೆಸರು. ಆ ಲೈನಿಂಗ್ ಬಟ್ಟೆ ಇದು. ಟಾಪ್ ಬಟ್ಟೆ ಎಲ್ಲ ಇದು, ಟಾಪ್ ಬಟ್ಟೆ ಎಲ್ಲ ಇದು.
ಲೈನಿಂಗ್ ಬಟ್ಟೆ ನಾವು ಪ್ಯಾಂಟೆಲ್ಲ ಹೊಲ್ಕೊಳ್ಳೋಕ್ಕೆ, ಆಮೇಲೆ ಲೈನಿಂಗ್ ಹಾಕೋಕ್ಕೆ ಒಳಗಡೆಗೆ ಚೆನ್ನಾಗಿರೋ ಲೈನಿಂಗ್ ತೊಗೋತೀವಲ್ಲ ನೋಡಿ, ಕ್ರೇಪ್ಸ್ ಅಂತ ಇದ್ರ ಹೆಸರು ಅನ್ಕೋತೀನಿ, ಆ ಲೈನಿಂಗ್ ಇದು. ಅದರಲ್ಲಿ ಟಾಪ್ ಹೊಲ್ದಿದ್ದಾರೆ, ಏನು ಓವರ್ಲಾಕ್ ಏನೂ ಇಲ್ಲ, ನಾರ್ಮಲ್ ಸ್ಟಿಚ್ಚಿಂಗು. 360 ರೂಪಾಯಿ ಕೊಟ್ಟೆ. ಅಂದರೆ 360 ಅಂದರೆ 150, 180, 180. ಪರವಾಗಿಲ್ಲ, ಸ್ಟಿಚ್ಚಿಂಗು ಎಲ್ಲ ಸೇರಿದ್ರೆ, ಸ್ಟಿಚಿಂಗ್ ಕೂಲಿ ಬಟ್ಟೆ ಎಲ್ಲ ಸೇರಿದ್ರೆ ಅಷ್ಟಾಗುತ್ತೆ. ಆದರೆ ಬಟ್ಟೆ ಮಾತ್ರ ಲೈನಿಂಗು ಹಾಕೊಂಡು ನೋಡ್ತೀನಿ ಒಂದು ಹೆಂಗಿರುತ್ತೆ ಅಂತ. ಕರೆಕ್ಟ್ ಫಿಟ್ಟಿಂಗ್ ಇದೆ. ನಾನು ಎಸ್ ಸೈಜ್ ಬುಕ್ ಮಾಡಿಬಿಟ್ಟಿದ್ದೀನಿ. ಎಲ್ಲಿ ಬುಕ್ ಮಾಡಬೇಕಾಗಿತ್ತು, ಸ್ವಲ್ಪ ಲೂಸ್ ಆಗಿರೋದು. ಇವಾಗ ಅಂದರೆ ಕರೆಕ್ಟಾಗಿದೆ, ಸ್ವಲ್ಪ ಇನ್ನು ಸ್ವಲ್ಪ ಲೂಸ್ ಇರಬೇಕಾಗಿತ್ತು ಅಂತ. ಕರೆಕ್ಟ್ ಫಿಟ್ಟಿಂಗ್ ಕೂತಿದೆ. ಎಲ್ಲೋ ಎಮ್ಮ ಬುಕ್ ಮಾಡಿದಿದ್ರೆ ಇನ್ನು ಸ್ವಲ್ಪ ಲೆಂತ್ ಬರ್ತಾಯಿತ್ತು. ನನ್ನ ಕ್ಲೋಸ್ ನೆಕ್ಕು ಕರೆಕ್ಟಾಗಿ ಕೂತಿದೆ. ಎಲ್ಲಿ ಬುಕ್ ಮಾಡಿದಿದ್ರೆ ಸ್ವಲ್ಪ ಲೂಸ್ ಇರ್ತಾಯಿತ್ತು. ಫಿಟ್ಟಿಂಗ್ ಆಯಿತು, ಪರವಾಗಿಲ್ಲ. 360 ರೂಪಾಯಿ ನಮ್ಮ ದುಡ್ಡಿಗೇನು ಮೋಸ ಇಲ್ಲ. ಆದರೆ ಇದು ಲೈನಿಂಗ್ ಬಟ್ಟೆ, ಲೈನಿಂಗ್ ಕ್ಲಾತ್ ಇದು, ಕ್ರೇಪ್ಸ್ ಅಂತೀವಲ್ಲ ಅದು ಹಾಕೊಳ್ಳೋಷ್ಟು ದಿನ ಹಾಕೊಳ್ಳೋದು. ನಾನು ಚೆನ್ನಾಗಿದೆ, ಚೆನ್ನಾಗಿರಬೇಕು ಬಟ್ಟೆ ಅಂದ್ಬಿಟ್ಟು ತೊಗೊಂಡೆ, ಹೊಲಿಯೋಕ್ಕೆ ಟೈಮ್ ಇಲ್ಲ ಅಂದ್ಬಿಟ್ಟು. ಹಾಯ್ ಫ್ರೆಂಡ್ಸ್, ಇವತ್ತು 50K followers ಅಲ್ಲ, 50K subscriber ಆಗಿರೋದಕ್ಕೆ party.
Oh my God.
ಏನು ಪಾರ್ಟಿ? ದಾಳಿಂಬಿ ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀನಿ. ಫ್ರೂಟ್ ಸಲಾಡ್ ಮಾಡೋಕ್ಕೆ ಒಂದೇ ಫ್ರೂಟು ದಾಳಿಂಬಿ. 50K ಅಲ್ಲ, 50K less ಮಾಡಿ 50 ಮಾತ್ರ ಇಟ್ಕೊಳ್ಳಿ. 50 ಹಾಫ್ ಸೆಂಚುರಿ ಇವತ್ತಿಗೆ. ಅದಕ್ಕೆ ಆ ಖುಷಿಗೆ ಫ್ರೂಟ್ ಸಲಾಡ್ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಒಂದು ದಾಳಿಂಬೆ ಇದನ್ನು ಕೊಚ್ಕೋತಾ ಇದ್ದೀನಿ. ಸೌತೆಕಾಯಿ, ಎಳೆ ಸೌತೆಕಾಯಿ, ಎಳೆ ಸೌತೆಕಾಯಿ ಕೊಚ್ಕೋತಾ ಇದ್ದೀನಿ.
ಅದಕ್ಕೆ ಇವತ್ತು ಮೀಶೋಯಿಂದ ತಂದಿರೋದು ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ. ಕಿವಿಗೆ ಹಾಕ್ಕೊಳ್ಳಿಲ್ಲ, ಇರಲಿ. 9:30 ಟೈಮ್, ಇನ್ನೂ ಅಡುಗೆ ಮಾಡಿಲ್ಲ. ಅಡುಗೆ ಮಾಡೋಕ್ಕೆ ಎಲ್ಲ ಇಲ್ಲಿ ಟೊಮಟೊ, ಈರುಳ್ಳಿ, ತರಕಾರಿ, ಚಪಾತಿ ಮಾಡಬೇಕು ಇವಾಗ. ಚಪಾತಿ ಕಲಸಿಲ್ಲ. ಸೌತೆಕಾಯಿ ಅರ್ಧ, ಅರ್ಧ ಕ್ಯಾರೆಟು ಹುರ್ಕೋಬೇಕು, ಹಚ್ಕೊಳ್ಳಲ್ಲ, ಹುರ್ಕೋಬೇಕು. ಈ ಖುಷಿನ ನಾನು ಒಬ್ಬಳೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ, ಯಾರೂ ಇಲ್ಲ, ಒಬ್ಬಳೇ. ಕ್ಯಾರೆಟು ಮತ್ತು ಜೇನುತುಪ್ಪ, ಸವಿ ಸವಿ ಜೇನುತುಪ್ಪ. ಬೀಳ್ತಾನೆ ಇಲ್ಲ, ಬೀಳ್ತು, ಸಾಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆಯಿತು. ಇವಾಗ ಈ ಖುಷಿನ ಫಸ್ಟು ನಾನು ಸೆಲೆಬ್ರೇಟ್ ಮಾಡ್ತೀನಿ. ಸೂಪರ್. ನೀವು ಮಾಡ್ಕೊಳ್ಳಿ, ಸಕ್ಕತ್ತಾಗಿದೆ. ಬಾಳೆಹಣ್ಣು ಹಾಕ್ಬೇಕು ಇದಕ್ಕೆ. ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರೋ ಬಾಳೆಹಣ್ಣು. ಈ ಪಾರ್ಟಿ 50K ಅಲ್ಲ, 50 ಜನ ಸಬ್ಸ್ಕ್ರೈಬರ್ ಆಗಿರೋ ಖುಷಿಗೆ 50K ಆದಮೇಲೆ ದೊಡ್ಡ ಸೆಲೆಬ್ರೇಷನ್. ಗೊತ್ತಿಲ್ಲ. ಈಗ ನಾನು ಎಲ್ಲ ಅಲ್ಲಲ್ಲೇ ಗುಡ್ಡೆ ಹಾಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡಬೇಕೀಗ. ಇದನ್ನು ತಿಂದು ಮುಗಿಸಿದ ಮೇಲೆ ಅಡುಗೆ ಮಾಡ್ತೀನಿ. ಇದು ನಾನು ಒಬ್ಬಳೇ ತಿಂತೀನಿ, ನನ್ನ ಮಗಂಗೆ ಕೊಡಲ್ಲ. ಯಾಕೆಂದರೆ ಅವ್ನು ನಾಳೆ ತಿಂದ್ಬಿಟ್ಟು ಹೋಗಿದ್ದಾರೆ ಒಂದು, ಅದಕ್ಕೆ ನಾನೇ ತಿಂತಾಯಿದ್ದೀನಿ. ಅಲ್ಲೆಲ್ಲ ಬಿತ್ಕೊತವನು. ಏನು ತಿಂದೆ? ಹೊಟ್ಟೆ ಊದ್ಕೊಬಿಟ್ಟದಲ್ಲ. ಮಸಾಜ್ ಮಾಡ್ಬೇಕಂತ ಹಿಂಗೆ ಮಸಾಜ್ ಮಸಾಜ್ ಏನು ಮಸಾಜ್ ಮಾಡೋಕ್ಕೆ ಆಳ ನಾನು ಹಾಕೊಳ್ಳೋ ಗೊಜ್ಜು ಹಾಕ್ಬಿಟ್ಟು. ಇವತ್ತು ನೈಟ್ ಊಟಕ್ಕೆ ಚಪಾತಿ ಮತ್ತು ಚಪ್ರದವರೆಕಾಯಿ ಗೊಜ್ಜು ಮಾಡಿದ್ದೆ. ಎಲ್ಲರದು ಆಯಿತು ಊಟ, ನಾನು ತಿಂತಾಯಿದ್ದೀನಿ ಇವಾಗ ಚಪಾತಿ ಹಾಕೊಂಡು. ತಿಂದಾದಮೇಲೆ ಸ್ವಲ್ಪ ಹೊತ್ತು ವಾಕ್ ಹೋಗೋಣ ಅಂತ ಅಂದ್ಬಿಟ್ಟು ತಿಂತಾಯಿದ್ದೀನಿ. ಯಾಕಂದರೆ 8, 8:30ಗೆಲ್ಲ ತಿನ್ನಬೇಕಂತೆ ಊಟನ. ನಮ್ಮ ಊಟ ಆಗೋದೇ 11 ಗಂಟೆ, 10:30, 10:45 ಆಗುತ್ತೆ. ಅವಾಗೆಲ್ಲ ವಾಕ್ ಹೋಗೋದು, ಅಷ್ಟೊತ್ತು ಬೇಗ ತಿನ್ನೋಕ್ಕೂ ಆಗಲ್ಲ, ಇಲ್ಲ ತಿಂದಮೇಲೆ ವಾಕ್ ಮಾಡೋಕ್ಕೆ ಟೈಮು ಆಗೋಗಿರುತ್ತೆ. ಅದಕ್ಕೆ ನನ್ನ ಮಗ ಅವನು ಹೋಗ್ತಾನೆ ಡೈಲಿ, ಅದಕ್ಕೆ ನಾನು ಇವತ್ತು ಬರ್ತೀನಿ ಅಂತ ಅಂದ್ಬಿಟ್ಟು ಅವನ ಜೊತೆ ಹೋಗ್ತಾಯಿದ್ದೀನಿ. ಬೇಕರಿಗೆ ಫುಡ್ ತರಬೇಕಿತ್ತು, ನೋಡೋಣ ಇರ್ತಾರೆ ಹೆಂಗೆ ಅಂತ ಅಂದ್ಬಿಟ್ಟು ಹೋಗಿದ್ವಿ ಮೇಯ್ನ್ ರೋಡ್ ತನಕ. ಅಲ್ಲಿ ಆವಾಗಲೇ ಬಾಗ್ಲಾಕ್ಬಿಟ್ಟಿದ್ರು. ಇನ್ನೇನು ಮಾಡೋದು ಅಂದ್ಬಿಟ್ಟು ವಾಪಸ್ ಬಂದ್ವಿ. ನಾವು ವಾಕ್ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಇಷ್ಟೊತ್ತಲ್ಲಿ ಸ್ವಲ್ಪ ಊಟನ ಕಡಿಮೆನೇ ತಿನ್ನಬೇಕಂತೆ, ಯಾಕಂದರೆ ಅದು ಜೀರ್ಣ ಆಗಲ್ವಲ್ಲ. ಸ್ವಲ್ಪ ಇನ್ನೂ ಸ್ವಲ್ಪ ತಿನ್ನಬೇಕು ಅನ್ನುವಾಗಲೇ ಊಟ ಬಿಡಬೇಕಂತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಏನು ತಿನ್ನೋಕೆ ಹೋಗಲ್ಲ ಇಷ್ಟೊತ್ತಲ್ಲಿ. ಸಂಜೆ ಬಂದಾಗ ಸ್ವಲ್ಪ ಏನಾದರೂ ತಿಂದಿರ್ತೀನಿ, ಅದಕ್ಕೆ ಇಷ್ಟೊತ್ತಲ್ಲಿ ಆದರೆ ತಿಂತೀನಿ, ಇಲ್ಲ ಅಂತಂದರೆ ತಿನ್ನಲ್ಲ. ಯಾಕಂದರೆ ಈಗ ತಿಂದ್ಬಿಟ್ಟು ಹಂಗೆ ಮಲ್ಕೊಂಡ್ರೆ ಅದೇನು ಜೀರ್ಣನೇ ಆಗಿಲ್ಲ ಬೆಳಗ್ಗೆ ಟೈಮ್ಗೆ. ಅದಕ್ಕೆ ನಾನು ಇಷ್ಟೊತ್ತಲ್ಲಿ ಸ್ವಲ್ಪ ಕಡಿಮೆನೇ ತಿನ್ನೋದು ನೈಟು. ಸಂಜೆ ತಿಂದಿರ್ತೀನಲ್ಲ, ಅದಕ್ಕೆ ಅದೇ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಹಂಗೆ ಮಲಗ್ತೀನಿ. ಇಲ್ಲ ಅಂತಂದರೆ ಒಂದು ಚಪಾತಿ ಇದ್ದರೆ ಚಪಾತಿ, ಮುದ್ದೆ ಇದ್ದರೆ ಒಂದು ಅರ್ಧ ಮುದ್ದೆ ತಿಂದ್ಬಿಟ್ಟು ಮಲಗಿಬಿಡ್ತೀನಿ ಹಂಗೇನೆ. ಇದು ರಾತ್ರಿ ಎಲ್ಲ ಗಾರೆ ಹಾಕಿದ್ರು ಮನೆ ಮುಂದೆ, ಎಲ್ಲ ಕಿತ್ತಾಕಿದ್ರಲ್ಲ, ಹೆಂಗಿದ್ರು ನೀರು ಹಾಕಬೇಕಿತ್ತಲ್ಲ ಗಾರೆಗೆ, ನೀರು ಹಾಕಿದೆ. ಹಾಕಿದ್ಮೇಲೆ ಅಲ್ಲೇ ರಂಗೋಲಿ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಬಿಡ್ತಾಯಿದ್ದೀನಿ ಇವಾಗ. ನಾನು ಯಾವತ್ತೂ ಅಷ್ಟೇ ನೈಟೇ ಜಾಸ್ತಿ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕೋದು. ಯಾಕಂದರೆ ಬೆಳಗ್ಗೆ ಟೈಮು ನಾನು 6, 6:30, 7 ಗಂಟೆಗೆ ಎದ್ದೇಳ್ತೀನಿ. ಇನ್ನು ಬಾಗಿಲು ತೊಳ್ಕೊಂಡು ರಂಗೋಲಿ ಹಾಕೊಂಡು ಕೂತ್ಕೊಂಡ್ರೆ ಇಲ್ಲೇ ಒಂದು ಅರ್ಧ ಗಂಟೆ ಕಳೆದೇ ಹೋಗುತ್ತೆ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡೋಕ್ಕೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ರಂಗೋಲಿ ಹಾಕೋದು, ಬಾಗಿಲು ತೊಳೆಯೋದೆಲ್ಲ ನೈಟೇ ಇಟ್ಕೊಳ್ಳೋದು ಯಾವಾಗ್ಲೂ. ಈಗ ನಾನು ಹಾಕಲಿಲ್ಲ ಅಂತಂದರೆ ಹಾಕೋದೇ ಇಲ್ಲ ಮೇಲ್ಗಡೆ ಮನೆಯವ್ರು, ನಾನೇ ಹಾಕಬೇಕು ನೋಡಿ. ಯಾವಾಗಲೇ 11:45 ಟೈಮು ಇವಾಗ. ಇನ್ನೊಂದು ಕಾಲು ಗಂಟೆ ಕಳೆದ್ರೆ ನೆಕ್ಸ್ಟ್ ಡೇ ಸ್ಟಾರ್ಟ್ ಆಗುತ್ತೆ. ನಾವು ಇವಾಗ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. ಇವಾಗಲೇ ನಾವು ಮಲಗಿದ ತಕ್ಷಣ ನಿದ್ದೆನೂ ಬರಲ್ಲ. ಆ ಮೊಬೈಲ್ ನೋಡೋ ಅಭ್ಯಾಸ ಆಗಿಬಿಟ್ಟು ಒಂದು ಕಾಲು ಗಂಟೆ ಮೊಬೈಲ್ ನೋಡಿ ಮಲಗೋಷ್ಟ್ರೊಳಗೆ 12:30 ಆಗೋಗುತ್ತೆ. ಇನ್ನು ಬೆಳಿಗ್ಗೆ ಎಲ್ಲಿ ಬೇಗ ಎದ್ದೇಳು ಅಂದರೆ ಎದ್ದೇಳೋಕ್ಕಾಗತ್ತೆ? ಅದಕ್ಕೆ 6:30 7 ಗಂಟೆ ಆಗಿಬಿಡುತ್ತೆ. ಬೆಳಗ್ಗೆ ಟೈಮ್ ಬಾಗಿಲು ತೊಳೆಯೋಕ್ಕೂ ಆಗಲ್ಲ, ರಂಗೋಲಿ ಹಾಕೋಕ್ಕೂ ಆಗಲ್ಲ ಒಂದೊಂದು ದಿನ. ಇವತ್ತೇ ಹಿಂಗೆ ನೈಟೇ ಹಾಕ್ಬಿಟ್ಟು ಮಲಗಿದ್ರೆ ಅದು ಕರೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗಲೇ ಹಾಕ್ಬಿಟ್ಟು ರಂಗೋಲಿನ ಮಲಗಿಬಿಡೋದು ನಾನು. ಇವತ್ತಿನ ವೀಡಿಯೋ ಇಷ್ಟೇ friends. Bye bye, good night. ಯಾರ್ಯಾರು ನನ್ನ ವಿಡಿಯೋ ನೋಡಿದ್ದೀರ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಬಾಯ್.